Hi friends, Karnataka ಕೃಷಿ ಮಾರುಕಟ್ಟೆಯ ತೊಗರಿ ಬೆಲೆ ಎಷ್ಟು ನಡೆದಿದೆ ಸಂಪೂರ್ಣ ಮಾಹಿತಿಯನ್ನು ನಾವು ತಿಳಿಸುತ್ತೇವೆ. ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬನ್ನು ಮಾಡದೆ ವಿಡಿಯೋವನ್ನು ನೋಡುತ್ತಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ, ವಿಡಿಯೋವನ್ನು like ಮಾಡಿ ಮತ್ತು share ಮಾಡಿ. ತೊಗರಿ ಬೆಲೆಗಳ ವಿವರಗಳು. ಅಫಜಲಪುರ ಮಾರುಕಟ್ಟೆಯಲ್ಲಿ ತೊಗರಿ 188 ಚೀಲಗಳು ಟೆಂಡರ್ ಆಗಿದೆ. ಕ್ವಿಂಟಲ್ಗೆ ಕಡಿಮೆ ಬೆಲೆ 11,400 ಇಂದ ಹೆಚ್ಚಿನ ಬೆಲೆ 11,600 ರೇಟು ನಡೆದಿದೆ. ಇನ್ನು ಮಧ್ಯಸ್ಥ ಬೆಲೆ 11,500. ಕಲಬುರಗಿ ಮಾರುಕಟ್ಟೆಯಲ್ಲಿ ತೊಗರಿ 2835 ತೊಗರಿ ಚೀಲಗಳು ಟೆಂಡರ್ ಆಗಿದೆ. ಕ್ವಿಂಟಲ್ಗೆ ಕಡಿಮೆ ಬೆಲೆ 11,209 ಹೆಚ್ಚಿನ ಬೆಲೆ 12,053 ರೇಟು ನಡೆದಿದೆ. ಇನ್ನು ಮಧ್ಯಸ್ಥ ಬೆಲೆ 11,800. ಗದಗ ಮಾರುಕಟ್ಟೆಯಲ್ಲಿ ಕಡಿಮೆ ಬೆಲೆ 4,024, ಹೆಚ್ಚಿನ ಬೆಲೆ 5,857, ಮಧ್ಯಸ್ಥ ಬೆಲೆ 4,941. ಚಿಂಚೋಳಿ ಮಾರುಕಟ್ಟೆಯಲ್ಲಿ ತೊಗರಿ 320 ಚೀಲಗಳು ಟೆಂಡರ್ ಆಗಿದೆ. ಕ್ವಿಂಟಲ್ಗೆ ಕಡಿಮೆ ಬೆಲೆ 11,200ರಿಂದ ಹೆಚ್ಚಿನ ಬೆಲೆ 11,600, ಇನ್ನು ಮಧ್ಯಸ್ಥ ಬೆಲೆ 11,200. ತಾಳಿಕೋಟೆ ಮಾರುಕಟ್ಟೆಯಲ್ಲಿ ತೊಗರಿ 25 ಚೀಲಗಳು ಟೆಂಡರ್ ಆಗಿದೆ. ಕಡಿಮೆ ಬೆಲೆ 11,069ರಿಂದ ಹೆಚ್ಚಿನ ಬೆಲೆ 11,650, ಮಧ್ಯಸ್ಥ ಬೆಲೆ 11,332. ಬೀದರ್ ಮಾರುಕಟ್ಟೆಯಲ್ಲಿ ತೊಗರಿ 273 ಚೀಲಗಳು ಟೆಂಡರ್ ಆಗಿದೆ. ಕಡಿಮೆ ಬೆಲೆ 8,025ರಿಂದ ಹೆಚ್ಚಿನ ಬೆಲೆ 12,319 ರೇಟ್ ಎಂಬುದು ನಡೆದಿದೆ. ಮಧ್ಯಸ್ಥ ಬೆಲೆ 10,859. ಯಾದಗಿರಿ ಮಾರುಕಟ್ಟೆಯಲ್ಲಿ ಕೆಂಪು ತೊಗರಿ 39 ಚೀಲಗಳು ಟೆಂಡರ್ ಆಗಿದೆ. ಕಡಿಮೆ ಬೆಲೆ 10,601ರಿಂದ ಹೆಚ್ಚಿನ ಬೆಲೆ 11,943, ಮಧ್ಯಸ್ಥ ಬೆಲೆ 11,459. ರಾಯಚೂರು ಮಾರುಕಟ್ಟೆಯಲ್ಲಿ ಕೆಂಪು ತೊಗರಿ 181 ತೊಗರಿ ಚೀಲಗಳು ಟೆಂಡರ್ ಆಗಿದೆ. ಕಡಿಮೆ ಬೆಲೆ 10,880ರಿಂದ ಹೆಚ್ಚಿನ ಬೆಲೆ 11,509, ಮಧ್ಯಸ್ಥ ಬೆಲೆ 11,509 ಇದೆ. ಲಿಂಗಸೂಗೂರು ಮಾರುಕಟ್ಟೆಯಲ್ಲಿ 683 ಚೀಲಗಳು ಟೆಂಡರ್ ಆಗಿದೆ. ಕಡಿಮೆ ಬೆಲೆ 11,000, ಹೆಚ್ಚಿನ ಬೆಲೆ 11,600, ಮಧ್ಯಸ್ಥ ಬೆಲೆ 11,300. ಅತ್ಯಧಿಕವಾಗಿ ಗರಿಷ್ಠ ಬೆಲೆ ಬೀದರ್ ಮಾರುಕಟ್ಟೆಯಲ್ಲಿ 12,319 ರೂಪಾಯಿ ರೇಟ್ ಎಂಬುದು ನಡೆದಿದೆ.